ನಮಸ್ಕಾರ ಎಲ್ಲರಿಗೂ, welcome back to Guruji Tech Vlogs. So ನಾವಿವತ್ತು ಬಂದಿದ್ದೀವಿ ನೋಡ್ರಿ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ DIET Mannur Belagavi, District Institute of Education and Training Belagavi Mannur. So ಮನ್ನೂರಲ್ಲಿ ಇರ್ತಕ್ಕಂಥ ಇದೊಂದು ನಮ್ಮ ಡಯಟ್. ನಾವು ಹೊಂಟಿದ್ವಿ ನೋಡ್ರಿ. ಸೊ ಬಸ್ ಒಳಗೆ ಹೊಂಟಿದ್ವಿ, CBT bus ನಿಮ್ಗೆ ನೋಡ್ಬೋದು. CBT ಬಸ್ಸಲ್ಲಿ ಬೆಳಗಾವಿಯಿಂದ ಮನ್ನೂರಿಗೆ ಹೋಗ್ಬೇಕಂತಂದ್ರೆ CBT bus ಇರ್ತಾವೆ ರೀ. ಯಾವ್ಯಾವ ಇರ್ತಾವೆ ಅಂದ್ರೆ ಗೋಜ್ಗಾ, ಅಂಬೇವಾಡಿ ಮತ್ತು ಮನ್ನೂರು ಅಂಥೇಳಿ ಏನೋ ಬಸ್ ಇರ್ತಾವೆ. ಸೊ ಆ ಬಸ್ಸು ಸ್ವಲ್ಪ ಜಾಸ್ತಿ ಇಲ್ಲ, ಕಡಿಮೆ ಅದಾವು. ಸೊ ಆ ಬಸ್ಸನ್ನು ನಾವು ಕ್ಯಾಚ್ ಮಾಡ್ಬೇಕಾದ್ರೆ ಜಲ್ದಿ ಬರ್ಬೇಕು ನೋಡ್ರಿ. 10ಕ್ಕೆ 11 ಗಂಟೆ ಅವು ಟೈಮ್ ಕರೆಕ್ಟಾಗಿ ಬರ್ತಿರ್ತಾವೆ. ಸೊ ಆ ಬಸ್ಸನ್ನು ಕ್ಯಾಚ್ ಮಾಡ್ಕೊಂಡು ಬಂದೀವಿ. ಸೊ ಅಂಬೇವಾಡಿಗೆ ಹೋಗಬೇಕಾದ್ರೆ ಇಲ್ಲಿ ನೋಡ್ಬೋದು ನೀವು. ಸೊ ಎಲ್ಲ ಮನ್ನೂರು ಸೈಡೆಲ್ಲ ಭತ್ತನ್ನು ಬೆಳೆದಿದ್ರು. ಸೊ ಬಸ್ಸಿನಲ್ಲಿ ನಾವು ಕುಳಿತರು ಈ ಭತ್ತ ಏನು ಬೆಳೆದಾರಲ್ಲ ಅಕ್ಕಿ, ಆ ಭತ್ತದ ವಾಸನೆ ಆ ಬಸ್ ಒಳಗೂ ಬರತಿತ್ತು ನೋಡ್ರಿ. ಅಷ್ಟು ಸ್ಮೆಲ್ ಚೆನ್ನಾಗಿ ಬರ್ತಿತ್ತು. ಸೊ ಇಲ್ಲಿ ನೋಡ್ಬೋದು, ಹಳೆಯ ಕಾಲದ ಒಂದು ಬ್ರಿಡ್ಜ್ ಕೂಡ ನಮಗಿಲ್ಲಿ ಸಿಕ್ತು. ಇದು ಒಂದು ಮಲಪ್ರಭಾದ ಉಪನದಿ ಅಂತಾನೂ ಕರೀತಾರೆ. ಸೊ ಯಾರಿಗೆ ನಿಮಗೆ ಗೊತ್ತಿದ್ರೆ ಇದು ಕಮೆಂಟನ್ನು ಮಾಡಿ, ನಮ್ಗೆ ಅಷ್ಟು ಗೊತ್ತಿಲ್ಲ ಇದ್ರ ಬಗ್ಗೆ. ಸೊ ಒಬ್ಬರು ಹೇಳಿದರು, ಮಲಪ್ರಭಾ ನದಿಯ ಉಪನದಿ ಅಂತಲೂ ಇದನ್ನು ಕರೀತಾರೆ ಅಂತ ಹೇಳಿದರು. ಸೊ ಚೆನ್ನಾಗಿದೆ ಇದೆಲ್ಲ ವ್ಯೂ ನೋಡ್ಬೇಕಾದ್ರೆ ಬಸ್ಸಲ್ಲಿ ಹೋಗೋದು. ಇಲ್ಲಿ ಒಂದು ಹಚ್ಚ ಹಸಿರಾದ ವಾತಾವರಣ. ಸೊ ನಾವು ಭಾಳ ಸಲ ಬಂದಿದ್ದೀವಿ, ಬಟ್ ಈ ಸಲ ಮಳೆಗಾಲದಲ್ಲಿ ಬಂದಿದ್ದು, ಸ್ವಲ್ಪ ಮಳೆ ಆದಮೇಲೆ. ಸೊ ನಮಗೆ ಒಂದು ಚೆನ್ನಾಗಿ ನೋಡ್ರಿ ವ್ಯೂ. ಬಸ್ ಒಂದು ಸಣ್ಣ ಸಣ್ಣ ರೋಡ್ಗಳು, ಅಷ್ಟೇ ಅಚ್ಚುಕಟ್ಟಾದಂಥ ರೋಡ್ಗಳು. ಸೊ ಚೆನ್ನಾಗದವ್ರಿ ಎಲ್ಲ. ಸೊ ನೋಡು, ಇದು ನಮ್ಮ ಡಯಟ್ ಹಿಂದಿನ ಮನ್ನೂರು. ಸೊ ಊರು ಏನೈತಲ್ಲ, ಮನ್ನೂರು ಅಂತ ಊರೈತಿ. ಆ ಮನ್ನೂರು ನೋಡ್ರಿ ಹಿಂದೆಲ್ಲ ಕಾಣಿಸೋದು. ಆ ಕಡೆ ಇರುವೆಲ್ಲ ಅಂಬೇವಾಡಿ, ಆಮೇಲೆ ಗೋಜ್ಗಾ ಅಂತ ಊರುಗಳದಾವು. ಸೊ ಮನ್ನೂರಿಗೆ ಬರಬೇಕಾದ್ರೆ ನಾವು ಆ ಬಸ್ಸನ್ನು ಕಂಪಲ್ಸರಿಯಾಗಿ ಕ್ಯಾಚ್ ಮಾಡ್ಕೊಂಡು ಬರ್ಬೇಕು ನೋಡ್ರಿ. ಸೊ ಇದೇ ನಮ್ಮ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ, District Institute of Education and Training Belagavi. So ಮನ್ನೂರಲ್ಲಿ ಇರ್ತಂಥದ್ದು. ಸೊ ಇದು ನಮ್ಮ ಡಯಟಿನ ಒಂದು ಹೊರಾಂಗಣ. ಸೊ ನಾವಿಲ್ಲಿ ಬಂದಿದ್ದು ಏನಪ್ಪ ಅಂದ್ರೆ ಉದ್ದೇಶ, ಇವತ್ತು ನಮ್ಮದು ಒಂದು ICT training ಬಗ್ಗೆ ಒಂದು ಮೀಟಿಂಗ್ ಇತ್ತು. ಸೊ ICT ಟ್ರೈನಿಂಗಿನ ಮೀಟಿಂಗನ್ನು ನಾವು ಅಟೆಂಡ್ ಮಾಡ್ಕೊಂಡ್ಬಿಟ್ಟು, ಸೊ ನಮ್ಮ ಕೆಲಸನ ಮುಗಿಸ್ಕೊಂಡು ಹೊಂಟಿದ್ವಿ ನೋಡ್ರಿ ವಾಪಸ್.